ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಧಾನ್ಯಲಕ್ಷ್ಮಿಗೆ ತುಂಬಾ ಬೇಜಾರಾಗಿ, ಯಾಕೋ ನನಗೆ ಅನಾಮಿಕಾನ ಕೊಟ್ಟಿ ಕಲ್ಯಾಣಿಗೆ ಮದ್ವೆ ಮಾಡಿದ್ರೆ ಈ ಮನೆ ಹಿರಿಯರಿಗೆ ಏನಾದ್ರೂ ಆಗುತ್ತೆ ಅನ್ನಿಸ್ತಿದೆ, ಅದ್ರ ಪರವಾಗಿ ನಾವು ಈ ಮದ್ವೆ ನಿಲ್ಸೋದೇ ಒಳ್ಳೇದು ಅಂತ ಹೇಳ್ತಾ ಇರ್ತಾಳೆ. ಆ ವಿಚಾರ ಕೇಳಿಸ್ಕೊಂಡು ಕವಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಆಗ ಕಾವ್ಯ ಮತ್ತೆ ರಾಜ್ ಇಬ್ರು ತಡ್ದಿ ನಿಲ್ಲಿಸ್ತಾರೆ. ಯಾಕೆ ಈ ತರ ಎದ್ದೋಗ್ತಿದ್ಯಾ, ಹೇಳಿದ್ದಷ್ಟೇ ಅಲ್ವಾ, ನೀನ್ ಪ್ರೀತಿ ಮಾಡಿರೋ ಹುಡ್ಗಿ ಜೊತೆನೆ ನಾವ್ ಮದ್ವೆ ಮಾಡಿಸ್ತೀವಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ರಾಜ್ ಹೇಳ್ತಾ ಇರ್ತಾನೆ. ಕಾವ್ಯನು ಸಹ ಕವಿಯವರೇ ಊಟದ ಮಧ್ಯೆ ಹಿಂಗ್ ಎದ್ದೋಗ್ತಾರಾ, ಅದು ಒಳ್ಳೇದಾ ಹೇಳಿ? ನಿಮಗೇನು ಅನಾಮಿಕಾ ಜೊತೆ ಮದ್ವೆ ಆಗ್ಬೇಕು, ಹಾಗೆ ಆಗುತ್ತೆ. ಈ ಜಾತಕ ಎಲ್ಲ ಯಾಕೆ ನಂಬ್ತೀರಾ ನೋಡಿ, ನಾವು ಅಷ್ಟೇ ಜಾತಕ ಕೂಡ್ದಿರಾ ಏನು ನೋಡ್ದಿರಾ ನಾವಿಬ್ರು ಮದ್ವೆ ಆಗಿದ್ದೀವಿ, ಈಗ ನಾವಿಬ್ರು ಖುಷಿಯಾಗಿಲ್ವಾ, ಹಾಗೇನೆ ನೀವು ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹೋ, ತುಂಬಾ ಚೆನ್ನಾಗಿದ್ದೀರಾ, ನಿಜವಾಗ್ಲೂ ನೀವು ಚೆನ್ನಾಗಿದ್ದೀರಾ ಅಂತ ರುದ್ರಾಣಿ ಕೇಳ್ತಾ ಇರ್ತಾಳೆ. ಯಾಕೆ ನಿಮಗ್ ಅಷ್ಟೊಂದು ಅನುಮಾನ, ನಾವ್ ಚೆನ್ನಾಗೇ ಇದೀವಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ವೇನ್ರಿ, ಹೇಳ್ರಿ ಅವರಿಗೆ, ನೀವೇನ್ರಿ ಸುಮ್ನೆ ನಿಂತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನಿಮ್ಮ ಅತ್ಗೆ ಅವರೇ ಹೇಳ್ತಿದ್ದಾರೆ ಚೆನ್ನಾಗಿರ್ತೀರಾ ಅಂತ, ನೀನ್ ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿಯವರು ಸಹ. ಅಜ್ಜಿಯವರೇ, ನಿಮ್ಗೆ ಇನ್ನೊಂದ್ ವಿಚಾರ ಹೇಳ, ನಿಮ್ಮ ಅಮ್ಮಗ ಹೊರ್ಗಡೆ ಯಾವತ್ತು ಹೊರ್ಗಡೆ ಕರ್ಕೊಂಡ್ ಹೋಗ್ತೀನಿ ಸರ್ಪ್ರೈಸ್ ಆಗಿ ಅಂತ ಹೇಳಿ ಏನ್ ಮಾಡಿದ್ದಾರೆ ಗೊತ್ತಾ, ಇಂಟರ್ನ್ಯಾಷನಲ್ ಪ್ಯಾಕೇಜ್ ಅಲ್ಲಿ ಹನಿಮೂನ್ಗೆ ಬುಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಇದ್ಯಾವಾಗಿಂದ ಅಂತ ಕೇಳ್ತಾ ಇರ್ತಾರೆ ಅವ್ರ ಚಿಕ್ಕಪ್ಪ ಅವರೆಲ್ಲ. ಮಾವ ನಿಜವಾಗ್ಲೂ ಹೇಳ್ತಿರೋದು, ರಾಜ್ ಅವರು ಈ ತರ ಟಿಕೆಟ್ ಬುಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹೋ, ಇವರಿಬ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಮ್ಗೆ ಅಂತ ಧಾನ್ಯಲಕ್ಷ್ಮಿನೂ ಸಹ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಕಲ್ಯಾಣ್, ನೀನೇನು ಯೋಚನೆ ಮಾಡ್ಬೇಡ, ನಿಜವಾಗ್ಲೂ ನಿನ್ಗೆ ಅನಾಮಿಕಾ ಜೊತೆನೆ ಮದ್ವೆ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಕಾವ್ಯನ್ ಮೇಲೆ ರಾಜಿಗ್ ತುಂಬಾ ಕೋಪ ಬಂದಿರುತ್ತೆ. ನೋಡಿದ್ರೆ ಕಾವ್ಯ ರೂಮಲ್ಲಿ ಹಾಸಿಗೆ ಎಲ್ಲ ಸರಿ ಮಾಡ್ಬೇಕಾದ್ರೆ ಅವಳ ಹತ್ತತ್ರನೇ ಹೋಗ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಅಲ್ಲಿಂದ ದೂರ ದೂರ ಹೋಗ್ತಾ ಇರ್ತಾಳೆ. ಯಾಕ್ರಿ ಏನಾಯ್ತು, ನನ್ನ ಹಾಗ್ ನೋಡ್ತಾ ಇದ್ದೀರಾ ಅಂತ ಹೇಳ್ಬೇಕಾದ್ರೆ, ಏನಾಯ್ತಾ ಏನು ಅಲ್ಲಿ ಯಾವ ವಿಚಾರ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ವಾ, ನಾನು ಹನಿಮೂನ್ ಪ್ಯಾಕೇಜ್ ಬುಕ್ ಮಾಡಿದೀನ, ಯಾವಾಗ ಏನ್ ಸುಳ್ಳು ಹೇಳ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಹೇಳ್ತಾ ಇರ್ತಾನೆ. ರೀ, ನನ್ ನಟನೆ ಅಷ್ಟೇ ರೀ ಮಾಡಿದ್ದು, ನೋಡಿದ್ರ ನಿಮ್ಕಿಂತ 10 ಕೈ ನಂದೇ ಜಾಸ್ತಿ ಇರುತ್ತೆ ಅಂತ ನಟನೆ ಮಾಡಿದ್ರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹೌದು ಹೌದು, ನಿನ್ ಕೈ 10 ಕೈಗಿಂತ ಮೇಲೇನೆ ಇದೆ ಬಿಡು, ನಿನ್ಗೇನ್ ಹೇಳಿದ್ರು ಅಷ್ಟೇನೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಏನ್ರಿ ಇವಾಗ ನನ್ನ ಹತ್ರ ಹತ್ರ ಬರ್ತಾ ಇದ್ದೀರಾ, ಯಾಕ್ರಿ ಏನಾಗ್ತಿದೆ ಹೇಳಿ ನಿಮ್ಗೆ ಅಂತ ಹೇಳ್ತಾ ಇರ್ತಾರೆ. ಛೀ ಛೀ ಛೀ, ಏನೂ ಇಲ್ಲ ಬಿಡು ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ.
ಇನ್ನೀ ಕಡೆ ಬೆಳಗ್ಗೆ ಸ್ವಪ್ನ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ರೆಡಿ ಆಗ್ತಾ ಇರ್ತಾಳೆ ಕನ್ನಡಿ ಹತ್ರ. ಆಗ ಅವ್ರಮ್ಮ ಬಂದು ಎಲ್ಲಿಗೆ ರೆಡಿ ಆಗ್ತಿದ್ಯಾ ನೀನು ಅಂತ ಕೇಳ್ಬೇಕಾದ್ರೆ, ಇನ್ನೆಲ್ಲಿಗಮ್ಮ ರೆಡಿ ಆಗ್ಲಿ, ಇವತ್ ಪೂಜೆ ಇದೆಯಲ್ಲ ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೀನೆಲ್ಲ ಬರೋದು ಸರಿ ಇಲ್ಲ, ಅಲ್ಲಿ ಧೂಪಗಳೆಲ್ಲ ಹಾಕ್ತಾರೆ, ಆ ಧೂಪದಿಂದ ನೀನ್ ಹೊಟ್ಟೆಯಲ್ಲಿ ಮಗು ಬೆಳೆಯೋದಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ನೀನ್ ಇಲ್ಲೇ ಇರು ಜ್ಯೂಸ್ ಕುಡ್ದ್ಬಿಟ್ಟು ಅಂತ ಕನಕ ಇನ್ನ ಅಲ್ಲಿ ಕೊಟ್ಬಿಟ್ಟು ಹೊಂಟೋಗ್ತಾಳೆ. ನಿಂಬೆಹಣ್ ಗಿಡ ಕೇಳಿದಿನ್ನ ತಗೊಂಬಂದಿರ್ತಾಳೆ. ಆಗ ಕವಿ ಸಹ ಸಿಗ್ತಾನೆ. ಯಾಕಮ್ಮ ನೀನ್ ಒಂದ್ ಹೇಳೋದ್ ಬಿಟ್ಟು ಮೂರ್ ಹೇಳಿದ್ಯಾ ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ಎಮರ್ಜೆನ್ಸಿಗೆ ಇರ್ಲಿ ಅಂತ ತರ್ಸಿದೀನಿ ಅಂತ ಹೇಳ್ತಾ ಇರ್ತಾಳೆ. ಕನಕ ಇನ್ನ ಅಲ್ಲಿಂದ ಹೊರಟಿ, ಬಾ ಅಪ್ಪು ನೀನ್ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕವಿ ಕೇಳ್ತಾ ಇರ್ತಾನೆ. ಇಲ್ಲ ಕವಿ, ನನ್ ಕೆಲ್ಸ ಇದೆ, ನಾನ್ ಹೋಗ್ಬೇಕು ಅಂತ ಹೇಳ್ತಿದ್ರು. ಎಲ್ಲಿಗೂ ಹೋಗೋ ಆಗಿಲ್ಲ, ನನ್ ಜೊತೆಗ್ ಬಾ ಅಂತ ಅಪ್ಪು ಹೆಗಲ್ ಮೇಲೆ ಕೈ ಹಾಕೊಂಡು ಇನ್ನ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಪೂಜೆಗೆಲ್ಲರೂ ಕೂತಿ ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾ ಇರ್ತಾರೆ. ಆಗ ಕವಿ, ನಿನ್ನೂ ಈ ಮನೆಯಿಂದ ಹೊರ್ಸೋದಿಕ್ಕೆ ಏನಾದ್ರೂ ಹೋಮ ಇದ್ಯಾ ಕೇಳು ಅಂತ ಹೇಳ್ಬೇಕಾದ್ರೆ, ಈ ಜನ್ಮದಲ್ಲಿ ನಡೆಯಲ್ಲ ಬಿಡ್ರಿ, ನೀವು ಅದೆಲ್ಲ ತುಂಬಾ ಎಕ್ಸ್ಪೆಕ್ಟೇಷನ್ ಇಕ್ಕೊಂಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಪ್ಪುಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಅವರಿಬ್ರು ಇನ್ನೇನ್ ಮದ್ವೆ ಆಗ್ತಾರಲ್ಲ ಅಂತ. ಆ ವಿಚಾರ ಕೇಳಿಸ್ಕೊಂಡು ಅಯ್ಯೋ ನನ್ ಮಗಳು ಹೀಗಿದಾಳಲ್ಲ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕನಕನು ಸಹ. ಅಲ್ಲ, ಈ ನಮ್ಮನೇಲಿ ಮದ್ವೆ ಅನ್ನೋ ಕಾನ್ಸೆಪ್ಟ್ ಬಂದ್ರೆ ಏನೋ ಆಗೋಗ್ತಿದೆ ರೀ, ಯಾಕೋ ಈ ಮದ್ವೆ ಅನ್ನೋ ಹೆಸ್ರೇ ನಮ್ಮ ಮನೆಗೆ ಕೂಡ್ ಬರ್ತಾ ಇಲ್ಲ ಅನ್ಸುತ್ತೆ, ಎಲ್ಲರಿಗೂ ಹಡಬಿಡಿಲೇ ಆಗೋಗ್ತಿದೆ, ಇವನು ಲಾಸ್ಟ್ ಅವನು ಇವನ್ಗಾದ್ರೂ ಚೆನ್ನಾಗ್ ಆಗ್ಬೇಕು ರೀ ಅಂತ ಅಪರ್ಣ ಮತ್ತೆ ಸುಭಾಷ್ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಪೂಜೆ ಎಲ್ಲ ಮುಗ್ದಿ ನಿಂಬೆಹಣ್ ಗಿಡನ ನೆಟ್ಟಣ ಅಂತ ಹೋಗಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅನಾಮಿಕಾ ಮತ್ತೆ ಕವಿ ಇಬ್ರು ಸೇರಿ ಆ ನಿಂಬೆಹಣ್ಣು ಗಿಡನ ನೆಡ್ತಾರೆ. ನೆಟ್ಟಿ ಇನ್ನ ನಮಸ್ಕಾರ ಎಲ್ಲ ಮಾಡ್ಕೋತಾ ಇರ್ತಾರೆ. ಆಗ ಪುರೋಹಿತರು, ಇದು ಹೀಗೆ ನಾಳೆ ಬೆಳಗ್ಗೆವರೆಗೂ ಹಸ್ರಾಗಿದ್ರೆ ನೀವು ಮದ್ವೆ ಆಗ್ತೀರಾ, ಅಥವಾ ಇದೇನಾದ್ರೂ ಒಣಗೋಗಿದ್ರೆ ನೀವಿಬ್ರು ಮದ್ವೆ ಆಗೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನಾನ್ ಇಲ್ವಾ ಕನಕ, ಹೇಗ್ ನಾನು ಹಸ್ರಾಗಿರಕ್ ಬಿಡ್ತೀನಿ ಹೇಳಿ? ಬಂದಿರೋದೇ ನಾನು ನನ್ನ ಅಪ್ಪುನ ಈ ಮನೆಗೆ ಸೊಸೆ ಮಾಡ್ಬೇಕು ಅಂತ, ಅದೇಗ್ ಆಗುತ್ತೆ ಅಂತ ಅನ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ, ಅಲ್ಲ ಇವರೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಿದಾರಲ್ಲ, ನನ್ಗಂತೂ ಜಾತಕದ ಮೇಲೆಲ್ಲ ನಂಬಿಕೆನೇ ಇಲ್ಲ ಅಂತ ಹೇಳ್ತಾರೆ. ನನ್ಗೂ ಹಾಗೆ ಅನ್ನಿಸ್ತಿದೆ ಅಂತ ಕನಕ ಅಲ್ಲಿಂದ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ನಿನಗೆ ಮಾಡಿ ನಾವು ಅನಾಮಿಕಾಗೆ ರಚ್ಚೆ ಎಬ್ಬಿಸ್ಬೇಕು, ಕಲ್ಯಾಣನೇ ಮದ್ವೆ ಆಗ್ಬೇಕು ಅಂತ. ಕಲ್ಯಾಣ ಮದ್ವೆ ಆದ್ರೆ ನಮ್ಗಿರೋ ಸಾಲ ಆಸ್ತಿ ಅಂತಸ್ತೆಲ್ಲ ನಮಗ್ ಬರುತ್ತೆ ಅಂತ ಅವ್ರಿನ್ನ ಸ್ಕೆಚ್ನ ಹಾಕೊಂಡಿರ್ತಾರೆ. ಬಾ ನಮ್ಮ ಮಗ್ಳ ಹತ್ರ ಮಾತಾಡೋಣ ಅಂತ ಹೋಗಿ, ಅನಾಮಿಕಾ ನಿನ್ನ ನೋಡಿದ್ರೆ ನನಗೆ ತುಂಬಾ ಗಿಲ್ಟಿ ಆಗ್ತಿದೆ, ಈ ಥರ ಆಗ್ಬಾರ್ದಾಗಿತ್ತು ನಿನ್ಗೆ ಅಂತ ಹೇಳ್ತಾ ಇರ್ತಾರೆ. ಡ್ಯಾಡ್, ಈಗ ಏನಾಯ್ತು, ಇನ್ನ ಆ ಗಿಡ ಚೆನ್ನಾಗೇ ಇದೆಯಲ್ಲ, ಆ ಗಿಡ ಏನಾದ್ರೂ ಹೋದ್ರೆ ತಾನೇ ನಾವು ಮದ್ವೆ ಆಗಲ್ಲ ಅಂತ ಹೇಳ್ತಿರೋದು ಅಂತ ಹೇಳ್ಬೇಕಾದ್ರೆ, ಅಲ್ಲ ನನ್ಗಂತೂ ಈ ಜಾತಕದ ಮೇಲೆ ನಂಬಿಕೆನೇ ಇಲ್ಲ ಅಂತ ಅವ್ರ ಅಮ್ಮನೂ ಸಹ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇಮಿಡಿಯೇಟ್ಲಿ ಕಲ್ಯಾಣ್ಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಅನಾಮಿಕಾ ಕಲ್ಯಾಣಿಗೆ ಕಾಲ್ ಮಾಡ್ತಾಳೆ. ಏನ್ ಮಾಡ್ತಿದ್ಯಾ ಅಂತ ಕೇಳ್ಬೇಕಾದ್ರೆ, ನಾನು ಈಗ ನಿನ್ಗೆ ಕಾಲ್ ಮಾಡೋಣ ಅನ್ಕೊಂಡೆ, ಏನ್ ಹೇಳು ಅನಾಮಿಕಾ ಅನ್ಬೇಕಾದ್ರೆ, ಏನೂ ಇಲ್ಲ, ಸ್ಟ್ರೈಟಾಗಿ ನಾನೊಂದು ಮಾತು ಕೇಳ್ತಾ ಇದ್ದೀನಿ, ಆ ಗಿಡ ಚೆನ್ನಾಗಿದ್ರೆ ಮಾತ್ರ ನೀನ್ ಮದ್ವೆ ಆಗ್ತೀಯಾ, ಇಲ್ಲ ಅಂದ್ರೆ ಆಗೋದಿಲ್ವಾ ಅಂತ ಹೇಳ್ಬೇಕಾದ್ರೆ, ನೋಡ್ದಾ ಅವನೇನು ಉತ್ತರ ಕೊಡ್ದಿರ ಹಾಗೆ ನಿಂತಿರ್ತಾನೆ. ನೋಡ್ದಾ ನಿನ್ನ ಹತ್ರ ಏನು ಸಮಾಧಾನನೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಕಸ್ಮಾತ್ ನೀನೇನಾದ್ರೂ ನನ್ನ ಮದ್ವೆ ಆಗಿಲ್ಲ ಅಂದ್ರೆ ನೀನೇ ನನ್ಗೆ ಯಾವಾಗಿದ್ರೂ ಪ್ರಿಯಾರಿಟಿ ಆಗಿರ್ತೀಯ, ನೀನು ನನ್ನ ಮದ್ವೆ ಆಗಿಲ್ಲ ಅಂದ್ರೆ ನಾನ್ ಈ ಜಗತ್ ಮೇಲೆ ಇರಲ್ಲ ಅಂತ ಅವಳು ಹೇಳ್ತಾ ಇರ್ತಾಳೆ. ಆ ವಿಚಾರ ಕೇಳಿಸ್ಕೊಂಡು ಕಲ್ಯಾಣ್ಗೆ ತುಂಬಾ ಶಾಕ್ ಆಗಿರುತ್ತೆ. ನೋಡಿದ್ರೆ ಇನ್ನ ಕನಕ ಸೀದಾ ಗಿಡ ಹತ್ರ ಬಂದು, ಈ ಗಿಡ ಏನು ಇಷ್ಟ ಹಸ್ರಾಗಿದೆ, ಏನ್ ಮಾಡೋದು ಅಂತ ಯೋಚನೆ ಮಾಡಿ ಅವಳು ತಂದಿರೋದ್ರಲ್ಲಿ ಒಣಗೋಗಿರೋದನ್ನ ತೆಗ್ದಿ ನೆಟ್ಟಿರ್ತಾಳೆ. ಅದನ್ನ ಆಕಸ್ಮಿಕವಾಗಿ ಕವಿ ಏನಾಗಿದೆ ನೋಡೋಣ ಅಂತ ಬರ್ತಾ ಇರ್ತಾನೆ. ನಿಧಾನಕ್ಕೆ ಬಂದು ನೋಡ್ತಾನೆ. ಅದು ಒಣಗೋಗಿರೋದನ್ನ ನೋಡಿ ತುಂಬಾ ಬೇಸರಗೊಂಡಿರ್ತಾನೆ. ಹೇಗೋ ಇವ್ರು ಇಲ್ಲೇ ಇದ್ದಾರೆ, ಒಳಗೋಗೋದೇ ಸರಿ ಅಂತ ಅವಳಿನ ಕನಕ ಅಲ್ಲಿಂದ ಹೊರಗ್ ಹೋಗ್ಬಿಡ್ತಾಳೆ ಮಲ್ಕೊಳ್ಳೋದಿಕ್ಕೆ. ಏನಪ್ಪ ಈ ತರ ಆಗಿದೆ, ಒಣಗೋಗಿದೆ, ಚೇಂಜ್ ಮಾಡೋಣವ, ಇನ್ನೊಂದು ಇದೆಯಲ್ಲ ಅಂತ ಅವನೇ ಅನ್ಕೋತಾನೆ. ಬಟ್ ಅವನೇ ರಿಯಲೈಸ್ ಆಗ್ತಾನೆ, ಅಯ್ಯೋ ನಮ್ಮ ತಾತ ಅಜ್ಜಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಬೇಡಪ್ಪ ಅಂತ ಅವನಿನ್ನ ಅಲ್ಲಿಂದ ಹೊರಟಿರ್ತಾನೆ. ಇನ್ನ ಬೆಳಗ್ಗೆ ಆಗಿದ ತಕ್ಷಣ ಇನ್ನೆಲ್ಲರೂ ಮನೆ ಮಂದಿಯವರೆಲ್ಲರೂ ಸೇರಿ ಆ ಗಿಡದ ಮುಂದೆನೆ ಹಾಜರಾಗಿರ್ತಾರೆ. ಏನು ಎಲ್ಲರೂ ಇಷ್ಟು ಬೇಗ ಎದ್ಬಿಟ್ಟಿದ್ದಾರೆ, ನಾನೇ ಲೇಟಾ? ಓ ಅಲ್ಲಿ ಒಣಗೋಗಿರೋ ಗಿಡ ನೋಡಿ ಅವರು ಕಣ್ಣಲ್ಲಿ ನೀರ್ ಬಿಟ್ಕೊಂತಿದ್ದಾರೆ ಅಂತ ಅನ್ಕೊಂಡ್ ಬರ್ತಾ ಇರ್ತಾಳೆ ಕನಕ. ನೋಡಿದ್ರೆ ಆ ಗಿಡ ಹಸ್ರಾಗಿರೋದನ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಹೇಳಿಲ್ವಾ ಕಲ್ಯಾಣ್ ನಾನು, ನೀವಿಬ್ರು ಮದ್ವೆ ಹಾಗೆ ಆಗ್ತೀರಾ, ನಿಮಗೆ ಯಾರು ಏನು ದೂರ ಮಾಡಲ್ಲ, ಆ ದೇವ್ರೇ ನಿಮ್ಗೆ ಸಾಥ್ ಕೊಡ್ತಿದ್ದಾನೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಹೌದು ಹೌದು, ಇವರಿಬ್ರು ಮದ್ವೆ ಆದ್ರೂ ನೆಟ್ಟಗಾಗ್ಲಿ ಅಂತ ರುದ್ರಾಣಿನೂ ಸಹ ವ್ಯಂಗ್ಯವಾಗಿ ಹೇಳ್ತಾ ಇರ್ತಾಳೆ. ಆ ಟೈಮಲ್ಲಿ ಸರಿ ನಾನು ಫಸ್ಟು ಅನಾಮಿಕಾಗೆ ಈ ವಿಚಾರನ ತಿಳಿಸ್ಬೇಕು ಅಂತ ಹೊರಟಿರ್ತಾನೆ. ಇಮಿಡಿಯೇಟ್ಲಿ ಅನಾಮಿಕೆಗೆ ಕಾಲ್ ಮಾಡಿ, ಈ ತರ ಗಿಡ ಹಸ್ರಾಗೆ ಇದೆ, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಖುಷಿಯಾಗಿ ಅವ್ರ ಅಪ್ಪ ಅಮ್ಮಂಗೆಲ್ಲ ಕೇಳಿಸ್ತಾ ಇರ್ತಾಳೆ. ಆ ವಿಚಾರನ ಇನ್ನ ಆ ವಿಚಾರ ಕೇಳೋಣ ಅಂತ ಅತ್ಗೆ ಹತ್ರ ಹೋಗ್ತಾ ಇರ್ತಾನೆ ಕವಿ. ಅತ್ಗೆ ನೀವಿರೋದ್ರಿಂದಾನೇ ಅತ್ಗೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಕವಿಯವರೇ ನಿಮಗೇನಾಯ್ತು ಅಂತ ನಾನೇನ್ ಮಾಡ್ದೆ ಅಂತ ಹೇಳ್ಬೇಕಾದ್ರೆ, ನನಗೆ ಗೊತ್ತಿಲ್ಲ ಅನ್ಕೊಂಬೇಡಿ ಅತ್ಗೆ, ನೀವೇ ಇದಕ್ಕೆಲ್ಲ ಕಾರಣ ಅಂತ ಕಾವ್ಯನ ಹೇಳ್ತಾ ಇರ್ತಾನೆ. ನಾನೇನು ಮಾಡಿಲ್ಲ ಕವಿಯವರೇ, ಏನೋ ಮಾಡಿದ್ದೀನಿ ಅನ್ನೋ ಥರ ನನ್ನ ಹತ್ರ ಬಂದು thanks ಯಾಕೆ ಹೇಳ್ತಿದ್ದೀರಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈಗ ಒಣಗೋಗಿರೋ ಗಿಡನ ಕಾವ್ಯನೇ ನೆಟ್ಟಿದ್ದಾಳೆ ಅಂತ ಮನೆ ಮಂದಿಯವ್ರಿಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಕನಕ ಹೇಗಾದ್ರೂ ಮಾಡಿ ನಾನು ಅಪ್ಪುನ ಮತ್ತೆ ಕವಿನ ಮದ್ವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಆ ವಿಚಾರ ಏನಾದ್ರೂ ಕಾವ್ಯಂಗೆ ಮತ್ತೆ ರಾಜ್ಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.